Hi everyone, welcome to my YouTube channel. ಬನ್ನಿ sree gandada gudi ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ nataraja ಚಿದಂಬರನಿಗೆ ಹೇಳ್ತಾನೆ, ನನ್ನ ಮೈಯೇ ಮುಟ್ತೀಯಾ, ಇರು ನಿನಗೆ ಮಾಡ್ತೀನಿ ಅಂತ ಹೇಳಿ ಸೈಕಲ್ ಮೇಲಿರೋ ಬಾಟಲ್ನ ಹೊಡೆದು ಕೈಯಲ್ಲಿ ಹಿಡ್ಕೊಂಬಂದು ಈ ಕಡೆ ಕಾತ್ಯಾಯಿನಿ ಎದ್ರುಕೊಂಡು, nataraja ನಾನು ನಿನ್ನ ತಂಗಿ ಕಣೋ, ಮುನ್ನೆ ಹೊಡಿತೀಯಾ ಹಾಗಂತ ಹೇಳಿ ಕಾತ್ಯಾಯಿನಿ ಚಿದಂಬರ ಒಳಗಡೆ ಹೋಗಿ ಬಾಗ್ಲಾಕೋತಾರೆ. nataraja ಬಾಗ್ಲಿಗೆ ಒದ್ಕೊಂತ ಪುಕುಲ್ ಥರ ಬಾಗ್ಲು ಹಾಕೋತೀರಾ ಏನ್ರೋ, ಅಷ್ಟೆಲ್ಲ ಹಾರಾಡಿ ಕೂಗಾಡಿ ಒಳಗಡೆ ಹೋಗಿ ಕಳ್ಳರ ಥರ ಬಾಗ್ಲು ಹಾಕೋತಾ ಇದ್ದೀರಾ, ಬನ್ನಿ ಈಚೆಗೆ ಬನ್ನಿ, ನನ್ನ ಮನೆಯಲ್ಲಿ ನಗುವಿನ ಶಬ್ದ ಕೇಳಿದರೆ ನಿಮ್ಗೆ ಹೊಟ್ಟೆ ಉರಿಯುತ್ತಲ್ವಾ, ನಾನೇನೋ ತಪ್ಪು ಮಾಡಿದೆ, ನಾನು ನಿಮ್ಗೆ ಏನು ಅನ್ಯಾಯ ಮಾಡಿದ್ದೀನಿ, ಚಿಕ್ಕಂದಿನಿಂದ ನಾನು ಸಿಕ್ಕಿದ್ನೆಲ್ಲ ನಿಮಗೆ ತಂದು ಕೊಡ್ತಿದ್ದೆ, ನಿಮ್ಮಿಬ್ಬರನ್ನೂ ನನ್ನ ತಲೆ ಮೇಲೆ ಎತ್ಕೊಂಡು ಮೆರೆಸ್ದೆ, ಅದಕ್ಕೋಸ್ಕರ ನಾನು ಕೇಳಿದ್ದಾದರೂ ಏನು, ಒಂದು ಒಳ್ಳೆ ಸಂಸಾರ, ಒಂದು ಒಳ್ಳೆ ಕುಟುಂಬ, ಎಲ್ಲರೂ ಒಟ್ಟಿಗೆ ಇರಬೇಕನ್ನೋದು ಅಷ್ಟೇ ನಾನು ಕೇಳಿದ್ದು. ಆಗ ಕಾತ್ಯಾಯಿನಿ ಹೇಳ್ತಾಳೆ, ಹೀಗೆ ಬಿಟ್ಟರೆ ಬಾಯಿಗೆ ಬಂದದ್ದೆಲ್ಲ ಮಾತಾಡ್ತಾ ಇರ್ತಾನೆ, ಮೊದಲು ಪೊಲೀಸ್ನವರಿಗೆ ಫೋನ್ ಮಾಡು ಹೋಗೋಣ ಅಂತ ಹೇಳಿ ಚಿದಂಬರನಿಗೆ ಹೇಳ್ತಾಳೆ. ಈ ಕಡೆ ನೋಡಿದರೆ nataraja ನನ್ನ ನೆಮ್ಮದಿ ಹಾಳು ಮಾಡಿಬಿಟ್ರಿ, ನನ್ನ ನೆಮ್ಮದಿ ಹಾಳು ಮಾಡಿಬಿಟ್ರಿ ಅಂತ ಕೈಯಲ್ಲಿರೋ ಬಾಟಲ್ನ ಎಸಿತಾನೆ. ಇದನ್ನ ನೋಡಿದ್ದ ಚಿದಂಬರ ಹೇಳ್ತಾನೆ, ಏ nataraja ಸುಮ್ಮನೆ ಹೋಗದೇ ಇದ್ರೆ ನೋಡು ಪೊಲೀಸ್ನವ್ರನ್ನ ಕರೆಸ್ತೀನಿ. nataraja ವಾಪಸ್ ಬಂದು, ಏನು ಪೊಲೀಸ, ನಾನು ನೋಡದೆ ಇರೋ ಪೊಲೀಸ, ಕೈಯಲ್ಲಿ ಕುಡ್ಗೋಲ್ನ ಎತ್ಕೊಂಡು ಮುಗಿಸ್ಬಿಡ್ತೀನಿ ಇವತ್ತು ನಾನು ನಿನ್ನನ್ನು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಚಿದಂಬರ ಕಿಟಕಿ ಬಾಗಿಲನ್ನ ಮುಚ್ಕೊಂಡ್ಬಿಡ್ತಾನೆ. ಚಿದಂಬರ ಬಂದು ಕಾತ್ಯಾಯನಿಗೆ ಹೇಳ್ತಾನೆ, ಏನಮ್ಮ ಇವನು ನನಗೆ ಚುಚ್ಚಕ್ಕೆ ಬರ್ತಾನೆ. ಹೊರಗಡೆ nataraja ಹೇಳ್ತಾನೆ, ನಾನು ನೋಡದೆ ಇರೋ ಪೊಲೀಸ್ನರ ಏನು, ನಾನು ನೋಡದೆ ಇರೋ ಜೈಲ? ಲೈ ಚಿದಂಬರ, ಕಾತ್ಯಾಯಿನಿ ಇಬ್ಬರು ಸರಿಯಾಗಿ ಕೇಳಿಸ್ಕೊಳ್ಳಿ, ನನ್ನ ಮಕ್ಳಿಗೆ ತೊಂದರೆ ಆಗಬಾರ್ದು, ನನ್ನ ಕೆಟ್ಟಗಳಿಗೆ ಅವ್ರ ಮೇಲೆ ಬೀಳಬಾರ್ದು ಅಂತ ನಾನು ಅವ್ರ ಜೊತೆಗಿದ್ರೂ ಇಲ್ದಂಗಿದ್ದೀನಿ. ನಿಮ್ಮಿಬ್ಬರಿಂದ ಅವ್ರಿಗೆ ಏನಾದರೂ ತೊಂದರೆ ಆಯಿತೋ ನೀವು ಆಸೆ ಪಡ್ತಾ ಇರೋ ಜಾಗದಲ್ಲೇ ನಿಮ್ಮ ತಲೆ ಕಡ್ದು ಅದೇ ಜಾಗದಲ್ಲಿ ಹೂತಾಕಿ ಅದ್ರ ಮೇಲೆ ಹುಣಸೆ ಗಿಡ ನೆಡ್ತೀನಿ. ಕುಡ್ಗೋಲ್ನ ಸೈಡಿಗೆ ಎಸ್ಬಿಟ್ಟು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಕಾತ್ಯಾಯಿನಿ ಹೋದ ಅನಿಸುತ್ತೆ, ನೋಡೋಣ ಇರು ಅಂತ ನೋಡುವಾಗ nataraja ಮತ್ತೆ ರಿಟರ್ನ್ ವಾಪಸ್ ಬರ್ತಾನೆ. ಅವ್ನು ನೋಡಿ ಮತ್ತೆ ಬಾಗ್ಲು ಹಾಕ್ಕೊಂತಾರೆ. ಆಗ nataraja ಹೇಳ್ತಾನೆ, ಈ ಭಯ ಹೀಗೆ ಇರಲಿ, ನನ್ನ ಮಕ್ಕಳಿಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡ್ರಾ, ನಾನಿದ್ದೀನಿ ಅವರಪ್ಪ, ನಾನಿದ್ದೀನಿ ಅಂತ ಹೇಳಿ ಹಾಡು ಹೇಳ್ಕೊಂಡು ಸೈಕಲ್ ತೊಗೊಂಡು ಅಲ್ಲಿಂದ ಹೊರಡ್ತಾನೆ nataraja. ಈ ಕಡೆ chandana ನ ಕರ್ಕೊಂಡು ಆರ್ಯ ಶಾಪಿಂಗ್ಗೆ ಅಂತ ಬೆಂಗಳೂರಿಗೆ ಬಂದಿರ್ತಾರೆ. ಆಗ ದಿವ್ಯಾ ಹೇಳ್ತಾಳೆ, ಆರ್ಯ ಅವರೇ ಯಾವುದಾದ್ರೂ ಒಂದು ಸಾಂಗ್ ಹಾಕಿ ಕೇಳೋಣ ಅನ್ನೋ ಅಷ್ಟರಲ್ಲಿ ಆರ್ಯನ್ಗೆ ಡಿಸ್ಟರ್ಬ್ ಆಗಿಬಿಡುತ್ತೆ. ಆಗ ಹೇಳ್ತಾನೆ, ನೀವು ನಾವು ಡ್ರೈವಿಂಗ್ ಮಾಡೋ ಟೈಮಲ್ಲಿ ಯಾರು ಮಧ್ಯದಲ್ಲಿ ಮಾತಾಡಬೇಡಿ ಅಂತ ಹೇಳಿಲ್ವಾ ಅಂತ ವಾರ್ನ್ ಮಾಡ್ತಾನೆ. ಈ ಕಡೆ chandana ನಿಗೆ ತುಂಬ ನಗು ಬರುತ್ತೆ. ನಾನು ಹೇಳಿಲ್ವಾ ಅತ್ತಿಗೆ ಅವ್ನು ಹೇಗೆ ಆಡ್ತಾನೆ ಅಂತ ಹೇಳ್ತಾಳೆ. ಆ ಕಡೆಯಿಂದ ಆರ್ಯ ಕಾರ್ ಓಡಿಸ್ಕೊಂಬರ್ತಾ ಇರ್ಬೇಕಾದ್ರೆ ಈ ಕಡೆಯಿಂದ harischandra ಗಾಡಿ ಓಡಿಸ್ಕೊಂಬಂದು ಎದುರು ಬದ್ರು ಕಾರು ಡಿಕ್ಕಿ ಹೊಡ್ಕೊಂಡ್ಬಿಡ್ತಾರೆ. harischandra ಗಾಡಿಯಿಂದ ಕೆಳಗಿಳಿದ್ಬಿಟ್ಟು ಹೇಳ್ತಾನೆ, ಯಾರೋ ಇವೆಲ್ಲ, ಇಳಿಯೋ ಕೆಳಗಡೆ ಅಂತ ಹೇಳ್ತಾನೆ. ಆಗ ಆರ್ಯವ್ರ ತಾಯಿ ಹೇಳ್ತಾಳೆ, ಆರ್ಯ ಏನಾಯ್ತು ಅಂತ ಹೇಳಿದಾಗ, ಇರು ಮಮ್ಮ ಒಂದು ನಿಮಿಷ ನೋಡ್ತೀನಿ ಅಂತ ಹೇಳಿ ಅವನು ಹೇಳ್ತಾನೆ. ಆರ್ಯ ಹೇಳ್ತಾನೆ, ಯಾರೋ ನಿನಗೆ ಲೈಸೆನ್ಸ್ ಕೊಟ್ಟಿರೋದು, ಈ ಥರ ಗಾಡಿ ಓಡಿಸ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ಹರಿ ಹೇಳ್ತಾನೆ, ಏ ತಿಕ್ಕಲ್ ಮೂದೇವಿ, ರಾಂಗ್ ಸೈಡಲ್ಲಿ ಬಂದಿರೋದು ನೀನು, ನನ್ನ ಮೇಲೆ ತಪ್ಪು ಹೊರಿಸ್ತೀಯಾ? ಆಗ ಆರ್ಯನ್ಗೆ ಕೋಪ ಬಂದು ಏನೋ ಅಂದ್ಯಾ ಅಂತ ಅಂದ್ಬಿಟ್ಟು ಹರಿದು ಕೊಲ್ಪಟ್ಟಿನ ಹಿಡ್ಕೋತಾನೆ. ಹರಿ ಹೇಳ್ತಾನೆ, ಎತ್ತೋ ಕೈ, ಏ ತೆಗಿಯೋ ಕೈ ಅಂತ ಕೋಪದಲ್ಲಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದಿವ್ಯಾ ಹೇಳ್ತಾಳೆ, ರೀ ಅದೇನಾಯ್ತು ಅಂತ ಸ್ವಲ್ಪ ಹೋಗಿ ನೋಡಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ದಾಸ ಬಂದು ಹೇಳ್ತಾನೆ, ಆರ್ಯ ಅವರೇ ಕೈ ಬಿಡಿ, ಕೈ ಬಿಡಿ, ಪ್ಲೀಸ್ ಬಿಡಿ ಅಂತ ಹೇಳಿ ಅವರಿಬ್ಬರನ್ನ ಬಿಡಿಸ್ತಾನೆ. ಆರ್ಯ ಅವ್ರ ತಾಯಿ ಹೇಳ್ತಾಳೆ, ಅದಕ್ಕೆ ನಮ್ಮ ಆರ್ಯ ಇಂಡಿಯಾದಲ್ಲಿ ಕಾರ್ನೇ ಓಡಿಸಲ್ಲ. ಚಂದು ಹೇಳ್ತಾಳೆ, ಅತ್ತಿಗೆ ಇಳೀರಿ ನೋಡೋಣ ಏನಾಗಿದೆ ಅಂತ ಹೇಳುವಾಗ ಆರ್ಯ ತಾಯಿ ಹೇಳ್ತಾಳೆ, ಏ ಬೇಡ ಕಣಮ್ಮ, ಗಂಡ್ಮಕ್ಳು ವಿಚಾರ ಅವರೇ ಬಗೆಹರಿಸ್ಕೋತಾರೆ ಬಿಡು ಅಂತ ಹೇಳಿ ಸುಮ್ಮನಾಗಿಸ್ಬಿಡ್ತಾಳೆ. harischandra ಹೇಳ್ತಾನೆ, ರಾಂಗ್ ರೂಟಲ್ಲಿ ಬಂದದ್ದಲ್ದೆ ನನಗೆ ಎಲ್ಬೋರ್ಡ್ ಅಂತೀಯಾ ಅಂತ ಹೇಳ್ತಾನೆ. ಈ ಕಡೆ ನೋಡ್ರಿ ಆರ್ಯ ಹೇಳ್ತಾನೆ, ನಾನು ಎಲ್ಬೋರ್ಡ, ನಾನು ಇಂಟರ್ನ್ಯಾಷನಲ್ ಲೆವೆಲ್ ಇದೆಯಪ್ಪ ನನಗೆ. ಆಗ harischandra ಹೇಳ್ತಾನೆ, ಓಹೋಹೋ ನೀನು ಲೋಕಲ್ ಎಲ್ಬೋರ್ಡ್ ಅಂದ್ಕೊಂಡಿದ್ದೆ, ಆಗಲ್ಲ ಇಂಟರ್ನ್ಯಾಷನಲ್ ಎಲ್ಬೋರ್ಡ್ ನೀನು. ಇಬ್ಬರಿಗೂ ಒಬ್ರಿಗೊಬ್ರಿಗೆ ಜಗಳ ಬಂದ್ಬಿಡುತ್ತೆ. ದಾಸ ಆರ್ಯ ಮತ್ತು ಹರಿಶ್ಚಂದ್ರನ್ ಜಗಳ ಬಿಡಿಸ್ಬಿಟ್ಟು, ಸರ್ ಸುಮ್ಮನಾಗ್ಬಿಡಿ ಸರ್ ಅಂತ ಹೇಳಿದಾಗ ಹರಿ ಹೇಳ್ತಾನೆ, ಅಲ್ಲ ಸರ್ ಈ ಸಣ್ಣ ರೋಡಲ್ಲಿ ಯಾರನ್ನ ರಪ್ಪ ಅಂತ ತಿರುಗ್ತಾರ ಸರ್, ಗಾಡಿ ಏನಾದರೂ ಡ್ಯಾಮೇಜ್ ಆದರೆ ಓನರಿಗೆ ಉತ್ತರ ನಾನು ಕೊಡಬೇಕು. ಆಗ ದಾಸ ಹೇಳ್ತಾನೆ, ಗಾಡಿ ಏನಾದರೂ ಡ್ಯಾಮೇಜ್ ಆಗಿದೆಯಾ? ಆಗಿದ್ರೆ ಹೇಳಿ ನಾನು ಪೇ ಮಾಡ್ತೀನಿ. ಆರ್ಯ ಹೇಳ್ತಾನೆ, ದಾಸ ಇವರೆಲ್ಲ ದುಡ್ಡು ಹೊಡೆಯಕ್ಕೆ ಮಾಡೋ ಸ್ಕ್ಯಾಮ್ ಇದು, ಫ್ರಾಡು ಫ್ರಾಡ್ಗಳು ಅಂತ ಹೇಳಿದಾಗ ಈ ಕಡೆ ನೋಡಿದರೆ harischandra ಹೇಳ್ತಾನೆ, ಏನೋ ಅಂದೆ, ಯಾರ ಫ್ರಾಡ್ಗಳು? ಆಗ ಆರ್ಯ ಹೇಳ್ತಾನೆ, ದಾಸ ನೀನ್ಯಾಕೆ ಭಯ ಪಡ್ತಾ ಇದೀಯಾ, ನಾನು ಪೊಲೀಸಿಗೆ ಫೋನ್ ಮಾಡ್ತೀನಿ ಇರು. ಆಗ harischandra ಹೇಳ್ತಾನೆ, ಮಾಡೋ ಪೊಲೀಸಿಗೆ ಫೋನು, ಅಲ್ಲಿ ಕ್ಯಾಮ್ರಾ ಇದೆ ಇಲ್ಲಿ ಕ್ಯಾಮ್ರಾ ಇದೆ, ಪೊಲೀಸ್ನವ್ರು ಬಂದರೆ ತಪ್ಪು ಯಾರ್ದು ಅಂತ ಗೊತ್ತಾಗುತ್ತೆ, ಮಾಡು. ಈ ಕಡೆ chandana ಬರಬೇಕು ಅಂದಾಗ ಆರ್ಯ ತಾಯಿ ಹೇಳ್ತಾಳೆ, ಏ ನೀನೆಲ್ಲಮ್ಮ ಹೋಗ್ತಾ ಇದೀಯಾ, ನೀನು ಸುಮ್ಮನೆ ಕೂತ್ಕೋ ಅಂತ ಹೇಳಿದಾಗ chandana ಪಿಸು ಮಾತಲ್ಲಿ ದಿವ್ಯಾ ಹೇಳ್ತಾಳೆ, ಅತ್ತಿಗೆ ಆರ್ಯ ಅವ್ರದ್ದೇ ತಪ್ಪಿರೋದು. ಅಷ್ಟರಲ್ಲಿ ದಾಸ ಹೇಳ್ತಾನೆ, ಸರ್ ನಿಮ್ಗೆ ಎಷ್ಟು ಕೊಡ್ಬೇಕು ಹೇಳಿ, ನಾನು ಪೇ ಮಾಡ್ತೀನಿ. ಹರಿ ಹೇಳ್ತಾನೆ, ಓಹೋ ದುಡ್ಡು ಕೊಡ್ತೀರಾ, ಹಾಗಾದರೆ ಕೊಡಿ, 2 ಲಕ್ಷ ಕೊಡಿ ಅನ್ನುವಷ್ಟರಲ್ಲಿ ದಿವ್ಯ ಬಂದ್ಬಿಟ್ಟು, ಏ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ, ರೋಡಲ್ಲಿ ನಿಂತ್ಕೊಂಡು ಏನು ರೋಲ್ ಕಾಲ್ ಮಾಡ್ತಾ ಇದ್ದೀರಾ, ನೀವೇ ತಪ್ಪು ಮಾಡಿ ಆ ತಪ್ಪನ್ನ ಇವ್ರ ಮೇಲೆ ಹಾಕ್ತಾ ಇದ್ದೀರಾ. ಹರಿ ಹೇಳ್ತಾನೆ, ಗಾಡಿ ಯಾರು ಓಡಿಸ್ತಾ ಇದ್ರೋ ಅವ್ರ ಹತ್ರ ಮಾತ್ರ ನಾನು ಮಾತಾಡೋದು. ಅಷ್ಟರಲ್ಲಿ ಟ್ರಾಫಿಕ್ ಪೊಲೀಸ್ನವ್ರು ಬರ್ತಾರೆ, ಏನ್ರೋ ಮಾಡ್ತಾ ಇದ್ದೀರಾ ಟ್ರಾಫಿಕ್ ಜಾಮ್ ಮಾಡ್ಕೊಂಡು ಇಲ್ಲೆಲ್ಲ? ಆರ್ಯ ಹೇಳ್ತಾನೆ, ಇವನಿಂದೆ ಸರ್ ಎಲ್ಲ ಆಗಿರೋದು, ರಾಂಗ್ ರೂಟಲ್ಲಿ ಬಂದು ಹೆಣ್ಮಕ್ಳಿಗೆ ಮಿಸ್ಬಿಹೇವ್ ಮಾಡ್ತಾನೆ ಅಂತ ಹೇಳಿದಾಗ ದಿವ್ಯನೂ ಹಾಗೆ ಹೇಳ್ತಾಳೆ. ಆಗ ಅವನ್ನ ನಡೆಯೋ ನಿನ್ನ ಸ್ಟೇಷನ್ಗೆ ವಿಚಾರಿಸ್ತೀನಿ ಅಂತ. ಹರಿ ಎಷ್ಟು ಕೇಳ್ಕೊಂಡ್ರು ಟ್ರಾಫಿಕ್ ಪೊಲೀಸ್ನವ್ರು ಬಿಡೋದಿಲ್ಲ, ಸರ್ ನಂದೇನೂ ತಪ್ಪಿಲ್ಲ, ಎಲ್ಲ ಅವ್ರು ರಾಂಗ್ ರೂಟಲ್ಲೇ ಬಂದು ಇದು ನನ್ನನ್ನು ತಪ್ಪಿ ಸಿಗಾಕಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅಷ್ಟರಲ್ಲಿ chandana ಬಂದು, ಬಿಡಿ ಸರ್ ಅವ್ರನ್ನ, ಅವ್ರದ್ದೇನೂ ತಪ್ಪಿಲ್ಲ, ತಪ್ಪೆಲ್ಲ ಆರ್ಯ ಅವ್ರದ್ದೇ, ಅವರೇ ರಾಂಗ್ ರೂಟಲ್ಲಿ ಬಂದಿರೋದು ಅಂತ ಹೇಳ್ತಾಳೆ. ಆಗ ಅವಳು ನೋಡ್ತಿದ್ದಂಗೆ ಹರಿಗೆ ತುಂಬ ಖುಷಿಯಾಗಿ ಹೋಗುತ್ತೆ. ನೋಡಿ ಸರ್ ಅವ್ರ ಕಡೆಯವರೇ ಹೇಳ್ತಾ ಇದ್ದಾರಲ್ಲ ನಂದೇನು ತಪ್ಪಿಲ್ಲ ಅಂತ, ನಾನು ಬಿಟ್ಬಿಡಿ ಸರ್, ಎಲ್ಲ ಅವ್ರದ್ದೇ ತಪ್ಪು ಅಂತ ಹರಿ ಹೇಳ್ತಾನೆ.
chandana ಹಾಗೆ ಹೇಳ್ತಿದ್ದಂಗೆ ಆರ್ಯನ್ಗೆ ತುಂಬ ಕೋಪ ಬರುತ್ತೆ. ಅಲ್ಲಿಂದ ಹೊರಟ್ಬಿಡ್ತಾನೆ ಕೋಪದಲ್ಲಿ. ಚಂದನನ ನೋಡಿದ ನೆನಪಲ್ಲೇ ಹರಿಶ್ಚಂದ್ರನಿಗೆ ಹಾರ್ಟ್ ಮೆಲ್ಟಾಗಿ ಹೋಗುತ್ತೆ. ಅವಳ ನೆನಪಲ್ಲೇ ಇದ್ಬಿಡ್ತಾನೆ. ಅವಳು ಹೋಗೋವರೆಗೂ ನೋಡ್ಕೋತಾ ಕನ್ಸು ಕಾಣೋಕ್ಕೆ ಶುರು ಮಾಡ್ತಾನೆ ಪ್ರಪೋಸ್ ಮಾಡಿದ ಥರ. chandana ಹಾಗೆ ಹರಿಶ್ಚಂದ್ರಗಾಗಿ ಒಂದು ಡ್ಯುಯೆಟ್ ಸಾಂಗ್ ಪ್ಲೇ ಆಗುತ್ತೆ. ಈ ಕಡೆ ನೋಡಿದ್ರೆ ಆರ್ಯ ಕೋಪ ಮಾಡ್ಕೊಂಡು ಸಡನ್ನಾಗಿ ಒಳಗಡೆ ಹೋಗ್ಬಿಡ್ತಾನೆ. ಆರ್ಯ ತಾಯಿ ಹೇಳ್ತಾಳೆ, chandana ಹೀಗೆಲ್ಲ ಮಾತಾಡಬಾರ್ದಾಗಿತ್ತಮ್ಮ ನೀನು, ಈಗ ಅವ್ನು ಹೇಗೆ ಸಮಾಧಾನ ಮಾಡೋದು ಹೇಳು, ಅಯ್ಯೋ ಅಂದ್ಕೊಂಡು ಒಳಗಡೆ ಹೋಗ್ಬಿಡ್ತಾಳೆ. ಅಷ್ಟರಲ್ಲಿ ದಾಸ ಹೇಳ್ತಾನೆ, ನೋಡು ಚಂದು, ನೀನು ಬಂದು ಸಾರಿ ಕೇಳು, ಇಲ್ಲಾಂದರೆ ಇದು ಅಪ್ಪನಿಗೆ ಗೊತ್ತಾಯ್ತಂದ್ರೆ ತುಂಬ ಇಶ್ಯೂ ಆಗುತ್ತೆ ಅಂತ ಹೇಳಿ ಅವನು ಅಲ್ಲಿಂದ ಹೊರಟೋಗ್ತಾನೆ. ಆಗ chandana ಹೇಳ್ತಾಳೆ, ಅದಕ್ಕೆ ನೀವೇನಾದರೂ ಹೇಳೋದಿದೆಯಾ ಹೇಳ್ಬಿಡಿ ಅಂತ ದಿವ್ಯನ ಕೇಳಿದಾಗ ದಿವ್ಯ ಹೇಳ್ತಾಳೆ, ನಮ್ಮನ್ನು ಕರೆದು ನೀರು ಕೊಟ್ಟು ಒಳಗೆ welcome ಮಾಡೋರು ಯಾರೂ ಇಲ್ಲ, ನಡಿ ನಾವು ಹೋಗೋಣ ಅಂತ ಹೇಳಿ ಅವಳನ್ನ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ನೋಡಿದರೆ ಆರ್ಯ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಅವನಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ಸನ್ನೆಯಲ್ಲಿ ದಾಸ ಹೇಳ್ತಾನೆ, ಸಾರಿ ಕೇಳು ನೀನು ಅಂತ ಹೇಳ್ತಾನೆ. ಆರ್ಯ ಹೇಳ್ತಾನೆ, ಲುಕ್ chandana, ನಾನು ನಿನ್ನನ್ನು ಮದುವೆ ಆಗ್ತಾ ಇರೋದು, ನೀನು ನನ್ನ ವಹಿಸ್ಕೊಂಡು ಮಾತಾಡಬೇಕು, ಅದು ಬಿಟ್ಟು ನೀನು ಬೇರೆ ಯಾರನ್ನೋ ವಹಿಸ್ಕೊಂಡು ಮಾತಾಡೋದು ನನಗೆ ಇಷ್ಟ ಆಗಲ್ಲ, ಯಾಕಂದರೆ ನೀನು ನಾನು ಮದುವೆ ಆಗೋ ಹುಡುಗಿ ಅಂತ ಹೇಳ್ತಾನೆ. ಆಗ ಚಂದು ಹೇಳ್ತಾಳೆ, ನಾನು ಮಾಡಿದ ತಪ್ಪು ಅಂತ ನಿಮ್ಗೆ ಅನಿಸಿದ್ರೆ ಸಾರಿ ಅಂತ ಹೇಳಿ ಸಾರಿನ ಕೇಳ್ತಾಳೆ. ಈ ಕಡೆ ಮುತ್ತುನ ತೋರಿಸ್ತಾರೆ. ಮುತ್ತು ಅಡುಗೆ ಮಾಡ್ತಾ ಇರ್ತಾನೆ. ಇಲ್ಲಿ harischandra ಮಯೂರನ್ಗೆ ಹೇಳ್ತಾ ಇರ್ತಾನೆ, ಇವತ್ತೇನಾಯಿತು ಗೊತ್ತೇನು, ನಾನು ಹಿಂಗೆ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಸಡನ್ನಾಗಿ ಒಬ್ಬನು ಬಂದುಬಿಟ್ಟು ಬ್ರೇಕ್ ಆಗಿಬಿಟ್ಟ, ಇಬ್ಬರದು ಗಾಡಿ ಟಚ್ ಆಗಿಬಿಡ್ತು ಅಂತ ನಾನು ಅಂದ್ಕೊಂಡೆ. ಅಷ್ಟರಲ್ಲಿ ಅವನು ಕೆಳಗಡೆ ಹಿಡಿದು ಬಂದು ನಂದೇ ತಪ್ಪು ಅನ್ನೋ ಥರ ಟ್ರಾಫಿಕ್ ಪೊಲೀಸ್ನವರಿಗೆ ಹಿಡ್ಕೊಡೋಕ್ಕೆ ತಯಾರಾಗಿದ್ದ. ಅಷ್ಟರಲ್ಲಿ ಒಂದು ಹುಡುಗಿ ಬಂದ್ಲು ಕಣೋ, ಅವಳು ಬಂದು ನನ್ನ ಸೇವ್ ಮಾಡಿದ್ಲು ಅಂತ ಹೇಳ್ತಾನೆ. ಆಗ mayura ಹೇಳ್ತಾನೆ, ಇದು ಯಾವುದೋ ಸಿನಿಮಾ ಕತೆ ಇದ್ದ ಹಾಗಿದೆಯಲ್ಲ ಅಂತ ಹೇಳಿದಾಗ, ಯಾವ ಸಿನಿಮಾ ಕತೆ ಇಲ್ಲ, ನಿಜವಾಗ್ಲೂ ನಡೆದಿರೋದು ಅಂತ ಹೇಳ್ತಾನೆ. ಈ ಕಡೆ nataraja ಹೇಳ್ತಾನೆ, ಮುತ್ತು ಅಡುಗೆ ರೆಡಿ ಇದೆಯೇನೋ, ಹಶ್ವಾಗ್ತಾ ಇದೆ ನನಗೆ, ಊಟ ಕೊಡು ಅಂತ ಕೇಳ್ತಾನೆ. harischandra ಎಕ್ಸ್ಪ್ಲೇನ್ ಮಾಡಿದ್ದು mayura ನಂಬ್ತಾ ಇರಲ್ಲ. ಆಗ ಅವನಿಗೆ ಹೊಡಿತಾ ಇರ್ತಾನೆ. ಇಬ್ಬರು ಕಿತ್ತಾಡ್ತಾ ಇರಬೇಕಾದ್ರೆ ಮುತ್ತು ಹೇಳ್ತಾನೆ, ಏ ಬರ್ರೋ ಅಡುಗೆ ರೆಡಿ ಇದೆ, ಊಟ ಮಾಡ್ರಿ ಅಂತ ಕರೀತಾನೆ. ಅಷ್ಟರಲ್ಲಿ ಭಾರತಿ ಊಟನ ತಗೊಂಡು ಅಲ್ಲಿಗೆ ಬರ್ತಾಳೆ. ಮಾವ ಅಂತ ಹೇಳಿ ಕರೀತಾಳೆ. ಅಷ್ಟರಲ್ಲಿ ಮುತ್ತು ಬರ್ತಾನೆ. ನೀವೇನು ಇಷ್ಟೊತ್ತಲ್ಲಿ ನೀವಿಬ್ಬರು ಇಲ್ಲೇನು ಮಾಡ್ತಾಯಿದ್ದೀರಾ ಅಂತ ಕೇಳಿದಾಗ ಭಾರತಿ ಹೇಳ್ತಾಳೆ, ಮಾವ ನಿಮಗೋಸ್ಕರ ಅಂತ ನಾನು ಸ್ಪೆಷಲ್ಲಾಗಿ ಅಡುಗೆ ಮಾಡ್ಕೊಂಬಂದಿದ್ದೀನಿ ತಗೊಳ್ಳಿ ಅಂತ ಹೇಳಿದಾಗ ಬಂಧನ ಹೇಳ್ತಾಳೆ, ನಾನು ನಿಮಗೋಸ್ಕರ ಅಂತ ಗುಲಾಬ್ ಜಾಮೂನ್ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಬಂಧನ ಕೇಳ್ತಾಳೆ, ನೀವು ಇಷ್ಟೇ ಜನನ ಇರೋದು, ಮನೇಲಿ ಯಾರೂ ಇಲ್ವಾ ಅಂತ ಕೇಳಿದಾಗ, ನಾನು ನಮ್ಮ ತಮ್ಮ ಅಣ್ಣ ಇದ್ದೀವಿ, ಜೊತೆಗೆ ನಮ್ಮ ಅಪ್ಪ ಇದ್ದಾರೆ ಅಂತ ಮಯೂರ್ ಹೇಳ್ತಾನೆ. ಆಗ ಸನ್ನೆಯಲ್ಲಿ ಹೇಳ್ತಾಳೆ ಬಂಧನ, ಅಯ್ಯೋ kantirava ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವನಿಲ್ಲ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇರಲಿಲ್ಲ ಅಂತ ಅವಳು ಹೇಳ್ತಾಳೆ. nataraja ಹೇಳ್ತಾನೆ, ಇವಳ ಹತ್ರ ಸ್ವಲ್ಪ ಹುಷಾರಾಗಿರೋ, ಇವಳಮ್ಮ ಬೇರೆ ಸರಿ ಇಲ್ಲ, ಮನೆಗೋಸ್ಕರ ಕೇಸು ಅದು ಇದು ಅಂತಾಳೆ, ಸ್ವಲ್ಪ ನಾವು ಹುಷಾರಾಗಿರ್ಬೇಕು ಅಂತ ಹೇಳ್ತಾನೆ nataraja. ಆಗ ಮುತ್ತು ಹೇಳ್ತಾನೆ, ಅಲ್ಲಮ್ಮ ಇಷ್ಟೊತ್ತಲ್ಲಿ ಬರುವಂಥದ್ದು ಏನಿದೆ ಅಂತ ಹೇಳಿದಾಗ ಭಾರತಿ ಹೇಳ್ತಾಳೆ, ಬಂದನ್ನ ಕರ್ಕೊಂಡು ಬಂದೆ, ಪ್ರತಿ ಸಲ ಹಿಂದ್ಗಡೆ ಬಾಗಿಲಿಂದ ಬರೋದಲ್ವ, ಹಾಗಾಗಿ ಹಾಗೆ ಬಂದೆ ನಾನು, ತಗೊಮಾವ ಅಂತ ಊಟನ ಕೊಡ್ತಾಳೆ. ಆಗ harischandra ಹೇಳ್ತಾನೆ, ಈ ಥರ ಕದ್ದು ಮುಚ್ಚಿ ಕೊಡೋದು ಬದಲು ಅಣ್ಣನ ಮದುವೆಯಾಗಿ ಮನೆಗೆ ಸೊಸೆಯಾಗಿ ಬಂದರೆ ಡೈರೆಕ್ಟಾಗಿ ಬಾಗಿಲಿಂದನೇ ಬರ್ಬೋದಲ್ಲ ಅಂತ ಹೇಳಿದಾಗ ಆ ಅಡುಗೆನೆಲ್ಲ ತಂದಿರೋದು ಅಲ್ಲಿ ಇಟ್ಬಿಟ್ಟು ಭಾರತಿ ಬಂದನ ಅಲ್ಲಿಂದ ಹೋಗ್ಬಿಡ್ತಾರೆ. ಅವ್ರು ಹೋಗ್ತಿದ್ದಾಗೆ ಹರಿ ಹೇಳ್ತಾನೆ, ನೋಡ್ದೆ ಅಣ್ಣ, ಮದುವೆ ಅಂದ ತಕ್ಷಣ ಹೆಂಗೆ ಓಡಿದ್ರು ಅಷ್ಟೇ ಅಣ್ಣ, ಯಾರಿಗೆ ಯಾರೂ ಆಗಲ್ಲ ಅಂತ ಹೇಳಿದಾಗ, ಸರಿ ಬಿಡೋ, ಅವ್ರು ಪ್ರೀತಿಯಿಂದ ತಂದುಕೊಟ್ರ ಊಟನ ನಾವು ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಊಟಕ್ಕೆ ಕೂತ್ಕೊತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.